ನಮಸ್ಕಾರ. ಆಲೂಗಡ್ಡೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದಕ್ಕೆ ಒಂದು ಸೈಡ್ ಡಿಶ್ ತೊಗೊಂಬಂದಿದ್ದೀನಿ. ಚಪಾತಿಗೆ, ಪೂರಿಗೆ ಎಲ್ಲ ತುಂಬ ಚೆನ್ನಾಗಿರೋಂಥ ಆಲೂಗಡ್ಡೆ ಬಟಾಟೆಯಿಂದ ಮಾಡಿರೋಂಥ ಒಂದು ಒಳ್ಳೆ ಬಾಜಿ ಮಾಡೋಣವಾ? ಬನ್ನಿ ಹಾಗಿದ್ರೆ ನಳಿನೀಸ್ ಕ್ವಿಸಿನ್ ವೆಜ್ಗೆ ಶುರು ಮಾಡೋಣ. ಒಂದು 4ರಿಂದ 5 ಮೀಡಿಯಮ್ ಸೈಜ್ಡ್ ಆಲೂಗಡ್ಡೆ ತೊಳೆದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ ನಾನು. ಆಗ ಕುಕ್ಕರ್ ಬಟ್ಲಲ್ಲಿ ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟು ಒಂದು 3 ವಿಷಲ್ ಕೂಗಿಸಿ ಆಫ್ ಮಾಡಿ ಇಟ್ಟಿದ್ದೀನಿ. ಈ ಥರ ಮಾಡಿದ್ರೆ ಬೇಗ ಆಗುತ್ತೆ ಅಂತ. ನೀವು ಬೇಕಿದ್ರೆ ಡೈರೆಕ್ಟಾಗೂ ಬೇಯಿಸ್ಕೋಬೋದು, ಸಿಪ್ಪೆ ತೆಗೆದಾದರೂ ಬೇಯಿಸ್ಬೋದು. ಗೋಡಂಬಿ ಒಂದು 10ರಿಂದ 15 ಒಂದು ಕಾಲು ಗಂಟೆ ನೆನೆಸಿಟ್ಕೋಬೇಕು. ಕಾಯಿ ತುರಿ, 1 ಇಂಚಷ್ಟು ಶುಂಠಿ, ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ, ನೆನೆಸಿದ ಗೋಡಂಬಿ, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ರ ಮಗ್ಗು ಅಂತೀವಿ, ಸ್ಟಾರ್ ಅನೀಸ್ ಅಂತೀವಲ್ಲ, ಅದೇ ಇದಕ್ಕೆ ಮೇಯ್ನ್ ಮಸಾಲ. 1ರಿಂದ 2, ನಿಮಗೆ ಎಷ್ಟು ಬೇಕೋ ಮಸಾಲ ಜಾಸ್ತಿ ಬೇಕಾದ್ರೆ ಇನ್ನೂ ಹಾಕ್ಕೋಬೋದು. ಅದನ್ನು ಪೇಸ್ಟ್ ಥರ ರುಬ್ಬಿ ತೆಗೆದಿಟ್ಕೋಬೇಕು. ತಣ್ಣಗಾದ್ಮೇಲೆ ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದು ಈ ಥರ ಮ್ಯಾಶ್ ಮಾಡಿ ಇಟ್ಕೋಬೇಕು. 1ರಿಂದ 2 ಟೊಮೆಟೊ ಮತ್ತು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಣಲಿಲಿ ಎಣ್ಣೆ ಮತ್ತು ತುಪ್ಪ ಎರಡು ಸಮವಾಗಿ ಹಾಕಿ ಜೀರಿಗೆ ಮತ್ತು ಅರಿಶಿನ ಒಗ್ಗರಣೆಗೆ ಹಾಕ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಈರುಳ್ಳಿ ಅದು ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಬ್ರೌನ್ ಏನಾಗಬೇಕು ಅಂತ ಇಲ್ಲ. ಆಮೇಲೆ ಟೊಮೆಟೊನೂ ಹಾಕಿ ಟೊಮೆಟೊ ಚೆನ್ನಾಗಿ ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡಿ ಮಿಕ್ಸಿಲಿ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಪೇಸ್ಟ್ನ ಹಾಕಿ ಎಣ್ಣೆಲೇ ಆ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲ ಹಸಿದೆ ಹಾಕಿರ್ತೀವಲ್ಲ, ಸೊ ಹಸಿ ವಾಸನೆ ಹೋಗೋವರೆಗೂ ಕೈ ಬಿಡದೆ ಇದ್ದಂಗೆ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಮಿಕ್ಸಿ ಜಾರ್ಗೇನೆ ನೀರು ಹಾಕಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ 1ರಿಂದ 2 ಕಪ್ ನೀರು ಹಾಕ್ಬೋದು ಮೇಲಿಂದ. ಗೋಡಂಬಿನೂ ಹಾಕಿರೋದ್ರಿಂದ ಕುದೀತಾ ಗಟ್ಟಿಯಾಗುತ್ತೆ, ಆಲೂಗಡ್ಡೆನೂ ಹಾಕಿದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 1-2 ನಿಮಿಷ ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಟು ಆಮೇಲೆ ಧನಿಯಾ ಜೀರಿಗೆ ಪುಡಿ 1 ಸ್ಪೂನು, ಅಚ್ಕಾರದ ಪುಡಿ 1 ಸ್ಪೂನು. ಖಾರ ಏನೂ ಆಗಲ್ಲ ಇದರಿಂದ, ಸುಮ್ಮನೆ ಫ್ಲೇವರ್ಗೋಸ್ಕರ ಅಂತ ಹಾಕೋದು. ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಆಲೂಗಡ್ಡೆ ಬೇಯಿಸಿಟ್ಟಿರ್ತೀವಲ್ಲ ಅದನ್ನು ನಿಧಾನಕ್ಕೆ ಹಾಕಬೇಕು. ಅದನ್ನು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಎಲ್ಲ ರುಚಿಗಳು ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಹಾಕಿ ಒಂದು ಕುದಿ ಬರೋ ಥರ ಮಾಡಿ ಫ್ಲೇಮ್ ಕಡಿಮೆ ಮೀಡಿಯಮಲ್ಲೇ ಇಟ್ಕೊಂಡಿರಿ. ಎಲ್ಲ ಕಡೆ ಕುದಿಯತ್ತೆ ಸಿಡಿಯತ್ತೆ ಅನಿಸಿದ್ರೆ ಒಂದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಆಫ್ ಮಾಡಿದ್ರೆ ರುಚಿ ರುಚಿಯಾಗಿರೋ ಆಲೂಗಡ್ಡೆಯಿಂದ ಮಾಡಿರೋ ಒಂದು ಒಳ್ಳೆ ಬಾಜಿ ಚಪಾತಿಗೆ, ಪೂರಿಗೆ, ದೋಸೆಗೆ, ಸೆಟ್ ದೋಸೆಗೆ ಎಲ್ಲನೂ ತುಂಬ ರುಚಿಯಾಗಿರುತ್ತೆ. ನೀವು ಎಷ್ಟೊಂದು ಥರ ಪಲ್ಯಗಳು ಮಾಡಿರ್ತೀರ, ಎಷ್ಟೊಂದು ಥರ ಸಾಗುಗಳು ಮಾಡಿರ್ತೀರ. ಒಂದು ಸಲ ಚಪಾತಿ ಮಾಡಿದಾಗ ಇದನ್ನು ಮಾಡಿ ನೋಡಿ ಹೇಗಾಯಿತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಯಾವ ಥರ ರೆಸಿಪೀಸ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹಾಕಿ. ಆಫ್ ಮಾಡಾದಮೇಲೆ ಸ್ವಲ್ಪ ನಿಂಬೆ ರಸ, ಕೊತ್ತಂಬರಿ ಸೊಪ್ಪು ಹಾಕಿ ಕಲಸಿಟ್ರೆ ಒಂದು ಪೂರಿ ತಿನ್ನೋ ಕಡೆ ಎರಡು ಪೂರಿ ತಿಂತಾರೆ, ಒಂದು ಚಪಾತಿ ತಿನ್ನೋ ಕಡೆ ಎರಡು ಚಪಾತಿ ತಿಂತಾರೆ. ಎಲ್ಲರೂ ಖುಷಿಯಿಂದ ತಿನ್ನೋಂಥ ಒಂದು ರೆಸಿಪಿ ಇದು. ಮಾಡ್ತೀರಲ್ವಾ?
ನಾವು ರೆಸ್ಟೋರೆಂಟ್ಗೆಲ್ಲ ಹೋದಾಗ ಈ ಗ್ರೇವಿ ಮೆನು ಲಿಸ್ಟಲ್ಲಿ ಅಫ್ಘಾನಿ, ಪಹಾಡಿ ಅಂತೆಲ್ಲ ಓದಿರ್ತೀವಲ್ಲ, ಅದೇ ಥರ ರುಚಿ ಬರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ನಾನು, ಕುಲ್ಚ, ರೋಟಿ ಅದೆಲ್ಲದ್ರ ಜೊತೆನೂ ತಿನ್ಬೋದು. ವಿಡಿಯೋ ಕೆಳಗಡೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿದ್ರೆ ಅದನ್ನು ದಯವಿಟ್ಟು ಕ್ಲಿಕ್ ಮಾಡಿ, ಅದ್ರ ಪಕ್ಕ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಚೂಸ್ ಮಾಡಿ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ಅದ್ರ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ಅದನ್ನು ನೋಡ್ಬೋದು. ರೆಸಿಪೀಸ್ ಇಷ್ಟ ಆದರೆ ದಯವಿಟ್ಟು ಅದನ್ನು ಮಾಡಿ ಹೇಗಾಯಿತು ಅಂತ ತಿಳಿಸಿ. ಹೋಗಿ ಬರಲಾ? ಬಾಯ್.